ಅಂತಿಮವಾಗಿ, ಒಂದು ರಾತ್ರಿ ಕವಿಗೆ ಗಾಯತ್ರಿಯ ಆತ್ಮ ಪೂರ್ಣ ರೂಪದಲ್ಲಿ ಕಾಣುತ್ತದೆ. ಕೊಠಡಿಯಲ್ಲಿ ಒಣ ಹೂ ಎಲೆಗಳು ಹರಡಿವೆ. ಆಕೆಯ ಚಿತ್ರದ ಮುಂದೆ ಸುಗಂಧ ಮತ್ತು ಬಳೆಗಳ ಶಬ್ದ, ಬೆರಳುಗಳಿಂದ ಬೀಗದ ಬಾಗಿಲು ತಟ್ಟುವುದು ಕೇಳುತ್ತದೆ. ಕವಿ ಬೆಚ್ಚಿಬೀಳುತ್ತಾನೆ, ಆದರೆ ತಕ್ಷಣವೇ ಗಾಯತ್ರಿಯ ಆಕೃತಿಯು ನಗುತ ಹತ್ತಿರ ಬರುತ್ತದೆ. ಆಕೆಯ ಕಣ್ಣೀರು, ವಜ್ರದಂತೆ ಹೊಳೆಯುವ ಕಣ್ಣುಗಳು ಮತ್ತು ಬಿಳಿಯ ಸೀರೆ ಅವಳ ಭಯಾನಕತೆಯನ್ನು ಹೆಚ್ಚಿಸುತ್ತವೆ. ಕವಿಯ ಹೃದಯ ಬಡಿತ ಹೆಚ್ಚುತ್ತದೆ. ಆಕೆಯ ಪ್ರತ್ಯಕ್ಷತೆ ಅವನನ್ನು ಸ್ಥಳದಲ್ಲಿ ನಿಶ್ಚಲಗೊಳಿಸುತ್ತದೆ. ರಾತ್ರಿ ಸಮಯದಲ್ಲಿ ಬಾಗಿಲುಗಳು ತಮ್ಮದೇ ಭಯಾನಕ ಶಬ್ದದಲ್ಲಿ ತೆಗೆಯುತ್ತವೆ ಮತ್ತು ಮುಚ್ಚುತ್ತವೆ. ಏಕಕಾಲದಲ್ಲಿ ಕೇಳಿಬರುವ ಹಾಡಿನ ಗಾನವು ಮನೆಯಲ್ಲಿ ಭಯಾನಕತೆ ಉಂಟುಮಾಡುತ್ತದೆ. ಅವನ ಮುಂದೆ ಇರುವ ಹಾಳು ದೀಪವೊಂದು ಹೊತ್ತಿ ಹೋಗುತ್ತದೆ ಮತ್ತು ಕವಿಗೆ ಆ ಸಮಯದಲ್ಲಿ ಮನೆಯಿಂದ ಹೊರನಡೆಯುವ ಧೈರ್ಯವೂ ಇಲ್ಲ. ಮತ್ತೆ ಧೈರ್ಯ ತಂದುಕೊಂಡು ಕವಿ ಗಾಯತ್ರಿ ಆತ್ಮದೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾನೆ. ಗಾಯತ್ರಿ ಆತ್ಮ ತನ್ನ ಪ್ರೇಮ ಕಥೆಯನ್ನು ಹೇಳಲು ಆರಂಭಿಸುತ್ತದೆ. ಗಾಯತ್ರಿ ತನ್ನ ಕಾವ್ಯಗಳಲ್ಲಿ ಪ್ರೀತಿಯ ಅಗಾಧತೆಯನ್ನು ವ್ಯಕ್ತಪಡಿಸುತ್ತಾಳೆ. ಮಾಧವನ್ ತಾಳ ಮತ್ತು ಶ್ರುತಿ ತುಂಬಿದ ಹಾಡುಗಳಿಂದ ಗಾಯತ್ರಿಯ ಹೃದಯಕ್ಕೆ ತುಂಬಾ ಹತ್ತಿರವಾಗುತ್ತಾನೆ. ಒಂದು ಮಧ್ಯರಾತ್ರಿಯಲ್ಲಿ ತಾಜಾ ಮಾಧುರ್ಯ ಸಾನ್ನಿಧ್ಯದಲ್ಲಿ ಗಾಯತ್ರಿ ಮತ್ತು ಮಾಧವನ್ ಬೋಧಿಯ ಕೋಣೆಯ ಹತ್ತಿರ ಭೇಟಿ ಮಾಡುತ್ತಾರೆ. ಅವರು ಚಂದ್ರನ ತೇಜಸ್ಸಿನಲ್ಲಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ನಿನ್ನ ಪ್ರೀತಿಯ ಪಾವನತೆಯ ಮುಂದೆ ನನ್ನ ಹೃದಯ ಶಾಶ್ವತವಾಗಿ ಆನಂದದಲ್ಲಿ ನೆಲೆಸುತ್ತದೆ ಎಂದು ಮಾಧವನ್ ಹೇಳುತ್ತಾನೆ. ಗಾಯತ್ರಿ ತನ್ನ ಹೆಸರಿನ ಅರ್ಥವನ್ನೇ ಜೀವದೀರ್ಘವಾಗಿ ಮಾಡುತ್ತಾಳೆ. ನಾನು ನಿನ್ನ ಪ್ರೀತಿಯ ದಾಸಿ ಎಂದು ಹೇಳುತ್ತಾಳೆ. ಮಾಧವನ್ ಮತ್ತು ಗಾಯತ್ರಿ ತಮ್ಮ ಪ್ರೀತಿಯ ಶಾಶ್ವತತೆಯನ್ನು ವ್ಯಕ್ತಪಡಿಸಲು ಪ್ರೀತಿ ಮತ್ತು ನಂಬಿಕೆಯ ಸಂಕೇತವಾಗಿ ಗೋಪುರದ ಪಕ್ಕದಲ್ಲಿರುವ ಹಳೆ ಮರದ ಮೇಲೆ ತಮ್ಮ ಹೆಸರುಗಳನ್ನು ಕೆತ್ತುತ್ತಾರೆ. ಅಹಂಕಾರವಿಲ್ಲದ ಪ್ರೀತಿ, ನನ್ನ ಪ್ರೀತಿಯ ಆಳಮಟ್ಟ ನಿನ್ನ ಹೆಸರಿನ ಗಾಢ ಚಿಹ್ನೆಯಂತೆ ಎಂದು ಗಾಯತ್ರಿ ಹೇಳುತ್ತಾಳೆ. ಭರವಸೆಯ ಮಾತುಗಳು, ಮಾಧವನ್, ನಿನ್ನ ಪ್ರೀತಿಯ ನೆನಪು ನನಗೆ ಶ್ರೇಷ್ಠ ಕಾವ್ಯದ ತುದಿಯಂತಿದೆ ಎಂದು ಪ್ರತಿಕ್ರಿಯಿಸುತ್ತಾನೆ. ಗಾಯತ್ರಿ ಮತ್ತು ಮಾಧವನ್ ಅವರ ಪ್ರೀತಿ ಮದುವೆಯ ಸಫಲತೆಗೆ ತಲುಪುವುದಕ್ಕೂ ಮುನ್ನವೇ ಗಾಯತ್ರಿ ತನ್ನ ಕುಟುಂಬದ ಒತ್ತಡಕ್ಕೆ ಒಳಗಾಗುತ್ತಾಳೆ. ಗಾಯತ್ರಿ ಮಾಧವನ್ ಅವರೊಂದಿಗೆ ತನ್ನ ಪ್ರೀತಿಯ ಸೌಹಾರ್ದವನ್ನು ಕಳೆದುಕೊಳ್ಳುವ ನೋವಿನಲ್ಲಿ ದುಃಖಗೊಳ್ಳುತ್ತಾರೆ. ತನ್ನ ಅಂತಿಮ ಕ್ಷಣಗಳಲ್ಲಿ ಗಾಯತ್ರಿ ಮಾಧವನ್ ಅವರಿಗೆ ಪತ್ರದ ಮೂಲಕ ಪ್ರೀತಿಯ ಅಳಲನ್ನು ಹಂಚಿಕೊಳ್ಳುತ್ತಾಳೆ. ಗಾಯತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾಗ ಮಾಧವನ್ ಅವರನ್ನು ಮೊದಲ ಬಾರಿ ಭೇಟಿಯಾಗುತ್ತಾಳೆ. ಮಾಧವನ್ ಅವಳ ಕಾವ್ಯಪ್ರೇಮ ಮತ್ತು ಸುಂದರ ಮನುಚು ಬಾಣದ ಮಾತುಗಳಿಗೆ ಪ್ರಭಾವಿತರಾಗುತ್ತಾನೆ. ಪ್ರೇಮದ ಬೆಳಕು, ಗಾಯತ್ರಿ ಮಾಧವನ್ ಅವರ ಲೇಖನ ಮತ್ತು ಸಂಗೀತದಲ್ಲಿ ತಮ್ಮ ಮನಸ್ಸು ಒಂದಾಗುತ್ತದೆ. ಆ ಇಬ್ಬರ ನಡುವೆ ಪ್ರೀತಿ ದೈವಿಕ ಸಂಬಂಧದಂತೆ.
ಗಾಯತ್ರಿ ಮತ್ತು ಮಾಧವನವರ ಪ್ರೀತಿ ಮನೆಯವರ ಮತ್ತು ಸಮಾಜದ ವಿರೋಧಕ್ಕೆ ಒಳಗಾಗುತ್ತದೆ. ಇಬ್ಬರೂ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಪತ್ರಗಳನ್ನು ಬರೆಯುತ್ತಾರೆ. ಗಾಯತ್ರಿ ತನ್ನ ಕಾವ್ಯಗಳಲ್ಲಿ ಪ್ರೀತಿಯ ಅಗಾಧತೆಯನ್ನು ವ್ಯಕ್ತಪಡಿಸುತ್ತಾಳೆ. ಮಾಧವನ್ ತಾಳ ಮತ್ತು ಶ್ರುತಿ ತುಂಬಿದ ಹಾಡುಗಳಿಂದ ಗಾಯತ್ರಿಯ ಹೃದಯಕ್ಕೆ ಸ್ಪರ್ಶಿಸುತ್ತಾನೆ. ಈ ನಡುವೆ ಗಾಯತ್ರಿ ಮತ್ತು ಮಾಧವನ್ ಪ್ರೇಮವನ್ನು ಎರಡು ಕಣ್ಣುಗಳು ಕೋಪ ದ್ವೇಷದಿಂದ ನೋಡುತ್ತಿರುತ್ತದೆ. ಆ ಕಣ್ಣುಗಳು ಗಾಯತ್ರಿಯ ಮಾವನ ಮಗ ರಮೇಶ್ನದು. ರಮೇಶ್ ಗಾಯತ್ರಿಯನ್ನು ಮದುವೆಯಾಗಲು ಹಂಬಲ. ಆದರೆ ಗಾಯತ್ರಿ ಅವನ ಪ್ರೀತಿಯನ್ನು ತಿರಸ್ಕಾರ ಮಾಡಿ ಮಾಧವನ್ನು ಪ್ರೇಮಿಸುತ್ತಿದ್ದಳು. ಅದು ರಮೇಶ್ನಿಗೆ ಇಷ್ಟವಾಗುವುದಿಲ್ಲ. ಆ ಒಂದು ದಿನ ಗಾಯತ್ರಿಯನ್ನು ನಯವಾಗಿ ಮಾತನಾಡಿ ಬಲವಂತವಾಗಿ ಆಕೆಯನ್ನು ವಾಪಸ್ ಕಳಿಸಿ, ಅವನು ಮಾಧವನನ್ನು ಮುಗಿಸಲು ತಂತ್ರ ರೂಪಿಸಿ, ಮಾಧವನ ತಲೆಗೆ ಹೊಡೆದು ಬರ್ಬರವಾಗಿ ಹತ್ಯೆ ಮಾಡಿ ಬಾವಿಗೆ ಹಾಕುತ್ತಾನೆ. ಆಕಸ್ಮಿಕವಾಗಿ ಹಿಂದಿರುಗಿ ಬಂದ ಗಾಯತ್ರಿ ಈ ದೃಶ್ಯ ನೋಡುತ್ತಾಳೆ. ಇದನ್ನು ನೋಡಿದ ರಮೇಶ್ ಗಾಬರಿಯಾಗಿ ತನ್ನನ್ನು ಮದುವೆಯಾಗಿ ಮಾಧವನ ಕೊಲೆಯನ್ನು ಮರಿ ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಒಪ್ಪದ ಗಾಯತ್ರಿಯನ್ನು ಬಾವಿಗೆ ಎತ್ತಿ ಹಾಕಿ, ಅದರ ಮೇಲೆ ದೊಡ್ಡ ಕಲ್ಲು ಹಾಕಿ ಕೊಂದು ಹುಚ್ಚನ ರೀತಿ ಗಹಗಹಿಸಿ ನಗುತ್ತಾನೆ. ಗಾಯತ್ರಿ ಆತ್ಮದ ಕಥೆ ಕೇಳಿ ಕವಿಯು ಅವಳಿಗೆ ಸಹಾಯ ಮಾಡಲು ತೀರ್ಮಾನಿಸುತ್ತಾರೆ. ಜನರ ಬಳಿ ರಮೇಶ್ನ ಬಗ್ಗೆ ವಿಚಾರಿಸಿ ಮನೆಗೆ ಬರುತ್ತಾರೆ. ಆಗ ಮನೆ ಬಳಿ ಯಾರೋ ಕುಳಿತಂತೆ ಕಾಣುತ್ತದೆ. ಕವಿಯನ್ನು ನೋಡಿದ ಕ್ಷಣ ಆಗ ವ್ಯಕ್ತಿ ಹೇಳುತ್ತಾನೆ, ಏನು ಕವಿಗಳೇ, ರಮೇಶನನ್ನು ಹುಡುಕೂತಿರಾ? ನಾನೇ ರಮೇಶ ಎಂದಾಕ್ಷಣ ಆಗ ಕವಿಯು ಗಾಬರಿಯನ್ನು ತೋರ್ಪಡಿಸದೆ ನಸು ನಗುತ್ತಾ, ನೀನೇನೋ ಗಾಯತ್ರಿ ಮತ್ತು ಮದವನ್ ಕೊಂದಿದ್ದು ಎನ್ನುತ್ತಾರೆ. ಆಗ ರಮೇಶ, ನಾನು ಸಾಯಿಸಿದ್ದು ಯಾರ್ಗೂ ಗೊತ್ತಿಲ್ಲ, ನಿನಗೆ ಹೇಗೆ ಗೊತ್ತಾಯ್ತು? ಗೊತ್ತಿರೋ ನಿನ್ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಅವರ ಮೇಲೆ ನ ಹೊಡೆಯಲು ನುಗ್ಗುತ್ತಾನೆ. ಆದ್ರೆ ಆಯತಪ್ಪಿ ಅದೇ ಬಾವಿಗೆ ಬೀಳುತ್ತಾನೆ. ಆಗ ಕವಿಗಳು ಅವನ ರಕ್ಷಣೆ ಹಗ್ಗ ಬಿಡಲು ನೋಡುತ್ತಾರೆ. ಆದರೆ ಎಲ್ಲಿಂದಲೋ ದೊಡ್ಡ ಕಲ್ಲು ಬಾವಿರೊಳಗೆ ಬೀಳುತ್ತದೆ. ತಿರುಗಿ ನೋಡಿದರೆ ಗಾಯತ್ರಿ ಆತ್ಮ. ಪಾಪಿಗೆ ಶಿಕ್ಷೆ ಆಯ್ತು ಎನ್ನುತ್ತಾ ಆಕಾಶದಲ್ಲಿ ಮಾಯವಾಗುತ್ತೆ. ಮರುದಿನ ಬೆಳಗ್ಗೆ ಎಲ್ಲಾ ಶಾಂತವಾಗಿರುತ್ತದೆ. ಕವಿಗಳು ತಮಗೆ ಆದ ಅನುಭವವನ್ನು ಕಥೆಯಾಗಿ ಪರಿವರ್ತಿಸುತ್ತಾರೆ.